ಶ್ರೀಮಜ್ಜನ ಶುದ್ಧ ಶಿವಾಚಾರ ಸಂಪನ್ನರಾದಂಥ ಸದ್ಭಕ್ತ ಶರಣರು ಜನಗಳೆಲ್ಲರೂ ನೀವೇ ಕೇಳಿರಯ್ಯ. ರುದ್ರಾಕ್ಷಿವ ಧರಿಸಿ ವಿವರಮ್ಮ ಪೇಳುವೆನು. ಸದ್ಭಕ್ತ ಶರಣ ಜನಗಳೆಲ್ಲರೂ ನೀವೇ ಕೇಳಿರಯ್ಯ. ಕೊರಳಿನಲ್ಲಿ ರುದ್ರಾಕ್ಷಂ ಧರಿಸಬೇಕಾದರೆ, ಕೊರಳಿನಲ್ಲಿ ರುದ್ರಾಕ್ಷಂ ಧರಿಸಿದ್ದಾದರೆ, ಲೋಕಬಲ್ಲಂಥ ಭಕ್ತನಾದರೆ ಕೊರಳಿನಲ್ಲಿ ರುದ್ರಾಕ್ಷಂ ಧರಿಸಬೇಕಯ್ಯ. ಕರ್ಣದಲ್ಲಿ ರುದ್ರಾಕ್ಷಂ ಧರಿಸಬೇಕಾದರೆ, ಕರ್ಣದಲ್ಲಿ ರುದ್ರಾಕ್ಷಂ ಧರಿಸಬೇಕಾದರೆ, ಕಿವಿಲಿ ಕೇಳಲಾರಂಥ ಭಕ್ತನಾದರೆ ಕರ್ಣದಲ್ಲಿ ರುದ್ರಾಕ್ಷಂ ಧರಿಸಬೇಕಯ್ಯ. ತೋಳಿನಲ್ಲಿ ರುದ್ರಾಕ್ಷಂ ಧರಿಸಬೇಕಾದರೆ ತನ್ನ ಸ್ತ್ರೀಯರಲ್ಲದೆ ಪರ ಸ್ತ್ರೀಯರನ್ನು ತೋಳು ಚಾಚಿ ನುಡಿಯಲಾರಂಥ ಭಕ್ತನಾದರೆ ತೋಳಿನಲ್ಲಿ ರುದ್ರಾಕ್ಷಂ ಧರಿಸಬೇಕಯ್ಯ. ಮುಂಗೈಯಲ್ಲಿ ರುದ್ರಾಕ್ಷಂ ಧರಿಸಬೇಕಾದರೆ, ಮುಂಗೈಯಲ್ಲಿ ರುದ್ರಾಕ್ಷಂ ಧರಿಸಿದ್ದಾದರೆ ಕಟ್ಟಲಾರದ ಕಂಕಣವನ್ನು ಕಟ್ಟುವಂಥ ಭಕ್ತನಾದರೆ ಮುಂಗೈಯಲ್ಲಿ ರುದ್ರಾಕ್ಷಂ ಧರಿಸಬೇಕಯ್ಯ. ಹಸ್ತದಲ್ಲಿ ರುದ್ರಾಕ್ಷಂ ಧರಿಸಬೇಕಾದರೆ, ಹಸ್ತದಲ್ಲಿ ರುದ್ರಾಕ್ಷಂ ಧರಿಸಿದ್ದಾದರೆ ಜಂಗಮಕ್ಕೆ ಭೋಜನ, ಲಿಂಗಕ್ಕೆ ವಸ್ತ್ರ ಒತ್ತು ಒತ್ತಿಗೆ ನೀಡಿ ಮಾಡುವಂಥ ಭಕ್ತನಾದರೆ ಹಸ್ತದಲ್ಲಿ ರುದ್ರಾಕ್ಷಂ ಧರಿಸಬೇಕಯ್ಯ. ಇದನ್ನು ತಿಳಿಯದೆ ರುದ್ರಾಕ್ಷಂ ಧರಿಸಿದ್ದಾದರೆ ಊರ ಹೊರಗಿನ ಡಂಬರ ಕರಿಯ ಕಾಗಿಯ ಕಾಲಿಗೆ ಗೆಜ್ಜೆ ಕಟ್ಟಿದಂತಾಯ್ತಯ್ಯ ನಿಸ್ಸಂಗ್ರಾಳ ಪ್ರಭುವೇ ಕಡೆ ಕಡೆ.